ಪಕ್ಷವನ್ನ ವಿಸರ್ಜನೆಗೊಳಿಸಿ ಈಗ ಬಿಜೆಪಿಯೊಂದಿಗೆ ವಿಲೀನಗೊಳಿಸಿದ್ದಾರೆ. ಅವರ ಧರ್ಮಪತ್ನಿಯವರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಈಗ ವಾಪಸ್ ತಾಯಿಯ ಮಡಿಲಿಗೆ ಸೇರಿದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು, ಏನ್ ಹೇಳ್ತೀರಿ?
janardhan reddy ಅವರು ಮಾತೃ ಪಕ್ಷಕ್ಕೆ ಮರಳಿದ್ದು ತುಂಬ ಸಂತೋಷ ಅನಿಸ್ತಾ ಇದೆ. ಇವಾಗನೇ ಅವರೆಲ್ಲ ಹೇಳಿದ್ದಾರೆ, ಅವ್ರಿಗೆ ರಕ್ತ ಕನಕನದಲ್ಲಿ ಇದೆ ಅಂತ. ಅದಕ್ಕೆ ಅಂದರೆ 13 ವರ್ಷದ ಅನಂತರ ವನವಾಸ ಆಯಿತು, ಅಜ್ಞಾತವಾಸ ಆಯಿತು, ಇವತ್ತು ಮತ್ತೆ ಪಕ್ಷಕ್ಕೆ ಬಂದಿದ್ದು ತುಂಬ ಸಂತೋಷ ಅನಿಸ್ತಾ ಇದೆ.
13 ವರ್ಷದ ಅಜ್ಞಾತವಾಸ, ಅದ್ರ ಬಗ್ಗೆ
ತಮಗೆಲ್ಲ ಗೊತ್ತಲ್ಲಮ್ಮ, 13 ವರ್ಷ ವನವಾಸ ಅಜ್ಞಾತವಾಸ ಅಂದರೆ ರಾಜಕೀಯ ವನವಾಸ ಅಂತಾನೆ ಹೇಳ್ತೀನಿ ನಾನು. ಇದಕ್ಕೆ ಇವತ್ತು ಪಕ್ಷಕ್ಕೆ ಮಾತೃ ಪಕ್ಷಕ್ಕೆ ಮರಳಿದ್ದು ತುಂಬ ಸಂತೋಷ ಅನಿಸ್ತಾ ಇದೆ.
ಬಹಳ ಕಷ್ಟದಲ್ಲಿದ್ದಂಥವ್ರು, ಅವ್ರಿಗೆ ಜೊತೆಯಾಗಿ ನಿಂತಂಥವ್ರು ನೀವು ಹಾಗೂ KRP ಪಕ್ಷದ ಕೆಲ ಪದಾಧಿಕಾರಿಗಳು, ಅವ್ರ ಬಗ್ಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ ಈಗ?
ಮೊಟ್ಟ ಮೊದಲು ನಮ್ಮ ಪಕ್ಷದ ಕಾರ್ಯಕರ್ತರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ನಮ್ಮ ಕಷ್ಟಗಳಲ್ಲಿ ಅವರು ಇದ್ದಿದ್ದು ನನಗೆ ತುಂಬ ಸಂತೋಷ. ಮೊಟ್ಟ ಮೊದಲು ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Lok sabha ಚುನಾವಣೆಯಲ್ಲಿ ಇಲ್ಲೊಂದ್ ಕಡೆ ಕೊಪ್ಪಳದಿಂದ ಕಣಕ್ಕಿಳಿತಾರೆ ಅನ್ನೋ ಚರ್ಚೆಗಳು ಶುರುವಾಗಿದೆ ಈಗ.
ಅದಂತೂ ಏನೂ ಇಲ್ಲಮ್ಮ, ಏನು ಕಂಡೀಷನ್ಸ್ ಏನೂ ಇಲ್ಲ.
ಇದಾಗಿತ್ತು janardhan reddy ಅವರ ಪತ್ನಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಹರ್ಷ ಜೊತೆ ನಾಗೇಂದ್ರ ಬಾಬು, republic Kannada, ಬೆಂಗಳೂರು.